ನಮಸ್ಕಾರ ವೀಕ್ಷಕರು, Newsat7ಗೆ ಸ್ವಾಗತ. ನಾನು ರೀಟಾ. ವೇತನ ಪಾವತಿಗೆ ಆಗ್ರಹಿಸಿ ಗಾರ್ಮೆಂಟ್ ಕಾರ್ಮಿಕ ಪ್ರತಿಭಟನೆ. ವಿಜಯಪುರ. ತಮ್ಮ ವೇತನ ಪಾವತಿ ಮಾಡುವಂತೆ ಆಗ್ರಹಿಸಿ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಇಂದು ಗಾರ್ಮೆಂಟ್ ಕಾರ್ಮಿಕರು ಪ್ರತಿಭಟನೆಯನ್ನು ಮಾಡಿದರು. ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹೊನಗನಹಳ್ಳಿ ಗ್ರಾಮದ ಗಾರ್ಮೆಂಟ್ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸುಮಾರು 3 ತಿಂಗಳಿಂದ ವೇತನವನ್ನು ನೀಡದೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದಾರೆ. ಕೂಡಲೇ ವೇತನವನ್ನು ಪಾವತಿ ಮಾಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ವರದಿ Newsat7kannada, ವಿಜಯಪುರ.
ಸ್ವಲ್ಪ ಕೈ ಮ್ಯಾಲ.
ಕಾರ್ಮಿಕರ ಇಲಾಖೆಲಿಂದ ಮೇಡಮ್ ಬಂದು ಎಲ್ಲರಿಗೆ ಕೇಳ್ಯಾರಿ. ಕೇಳಿ ಅವರು ನಂಬರ್ನು ತೊಗೊಂಡ್ರ. ನಾ ಮತ್ತೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ ಅಂದ್ರು ರೀ. ಅವರು ಯಾರೂ ಬರ್ಲಿಲ್ಲ ರೀ, ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ್. ಮತ್ತು ಅವ್ರು ಏನಾದ್ರು 10ನೇ ತಾರೀಕು ಡೇಟ್ ಕೊಟ್ಟಿದ್ರು, ಅವಾಗನೂ ಕೊಡಲಿಲ್ಲ ರೀ. 15 ತಾರೀಕು ಬಂದರು. ಮತ್ತು ನಮ್ಮ ಸರ್ಗಳು ಎಲ್ಲರೂ ಬಡ ಜನರದಾರ, ಮನೆ ಕುಂತರು ದುಡ್ಡು ಏನೂ ಸಿಗೋದಿಲ್ಲ, ಕೆಲ್ಸಕ್ಕೆ.
ಊರಿಂತ್ರ ಬರತ್ತೇವೆ ರೀ, ದೇವ್ರ ಪಿರ್ಗಿಲಿಂತ ರೀ. ನಮ್ಮ ಹುಡುಗರಿಗೆ ಅದು ಇದು ಫೀದು ಪ್ರಾಬ್ಲಮ್ ಅದಾವೆ ರೀ. ಅದ್ರ ದಶಿಂದ ನಾವು ಇಲ್ಲಿ ಸಂಘದಾಗ ಸಾಲ ಅದು ತೆಗ್ದೀವಿ ರೀ. ಅವು ಎಲ್ಲ ತುಂಬೇಕು ರೀ ನಾವು. ಎರಡು ಎಲ್ಲ ಮೂರು 2.5 ತಿಂಗ್ಳಾಯ್ತು ರೀ ಪೇಮೆಂಟ್ ಹಾಕಿಲ್ಲ.
ಅಲ್ಲ, ಯಾವ ಕಂಪ್ನಿಯಾಗ ಕೆಲಸ ಮಾಡ್ತೀರಿ? ಏನು?
ಪ್ರಭಂಜನ ಗಾರ್ಮೆಂಟ್ರಲ್ಲಿ.
ಏನು?
ತುಂಬಿಲ್ಲ ಅವ್ರ ದುಡ್ಡು. ಮತ್ತು 3 ತಿಂಗಳಾಯ್ತು, ಬರೀ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತಾರೆ, ಮಾಲಕರು ಬರಲಾಗ್ಯಾರ ರೀ. ಹಿಂಗಾಗಿ ನಮ್ಮ ಕಾರ್ಮಿಕ ಒಟ್ಟರಿಗೆ ಭಾಳ ತ್ರಾಸ ಆಗ್ಲತ್ತೈತಿ. 3-4 ತಿಂಗಳಾಯ್ತು ಪೇಮೆಂಟ್ ಇಲ್ಲ. ಅದಕ್ಕೆ ಇದೆಲ್ಲ ಅದನ್ನು ಮನವಿ ನಾವು ಕೊಟ್ಟು ಹೋಗ್ಯಾವ್ರಿ, ಆದ್ರೆ ಇದು ಯಾರೂ ಸ್ಪಂದನೆ ಮಾಡಿಲ್ಲ. ಅದಕ್ಕೆ ದಯಮಾಡಿ ನಮಗೆ ಒಟ್ಟರದು ಪೇಮೆಂಟ್.
ಏನು ಪ್ರಾಬ್ಲಮ್ ಐತಿ ಕೇಳ್ಕೊಂಡ್ರಿ ಹೋದ್ರಿ. ಇಲ್ಲ 2 ದಿನದಾಗ ನಿಮ್ಗೆ ಏನೈತಿ ಅದನ್ನೆಲ್ಲ ನಾವು ಕ್ಲಿಯರ್ ಮಾಡ್ತೀವಮ್ಮ ಅಂದರು. ಅವ್ರು ಹೊಳ್ಳಿ ಬಂದಿಲ್ಲ ರೀ ಫ್ಯಾಕ್ಟ್ರಿಗೆ. ಬಂದು ಹೋಗ್ತೀವಿ ಒಂದ್ಸರಿ, ನಾವು ಏನಾದ್ರದ್ದು ಲೀಗಲಾಗಿ ಏನು ಕಾನೂನು ಪ್ರಕಾರ ನಾವು ಏನು ಮಾಡಬೇಕು ಮಾಡ್ತೀವಿ, ಅದನ್ನ ಬಂದು ನಿಮ್ಗೆ ಎಲ್ಲ ಹೇಳ್ತೀವಮ್ಮ, ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರು ಅವ್ರು ಮೇಡಮ್. ಬಂದು ಇನ್ನೂ ತನಕ ಅವ್ರು ಹೊಳ್ಳಿ ರೆಸ್ಪಾನ್ಸ್ ಮಾಡಿಲ್ಲ. ನಮಗೆ ಯಾಕಂತ ಕೇಳಿಲ್ಲ ಯಾರು ಬಂದಿಲ್ಲ.
20-28 ದಿನ ಐತಿ ಇವತ್ತಿಗೆ ಬಂದು ಹೋಗಿ.
ಹಾಂ, ಎಷ್ಟು ಅವ್ರು ಬಂದು ಹೋಗಿದ್ದು 20-25 ದಿವಸ ಆಯ್ತು ರೀ ಅವ್ರು ಬಂದು ಹೋಗಿ.
ಓಕೆ, ಇನ್ನೊಮ್ಮೆ ಸರ್ DC.
ಅಂತ ನಾವು ಹೊನ್ನಟ್ಗಿಲಿಂದ ಕೆಲ್ಸಕ್ಕೆ ಬರ್ತೇವೆ ರೀ. ಒಂದು ಕ್ರೋಸರಲ್ಲಿ ಒಂದು 20-25 ಜನ ಬರ್ತೀವಿ ರೀ ಅಲ್ಲಿಂದ ಕೆಲ್ಸಕ್ಕೆ. ಮೊದಲು ಸದಾಶಿವ ಇದ್ದಾಗೂ ಬರ್ತಿದ್ದೇವೆ ರೀ. ಅವಾಗ ಕರೆಕ್ಟ್ ಕಂಪಲ್ಸರಿ ಸ್ಯಾಲ್ರಿನೂ ಆಗ್ತಿತ್ತು ರೀ. ಮತ್ತು ESI PFನೂ ಕಟ್ ಆಗ್ತಿತ್ತು. ಮತ್ತು ನಮ್ಗೆ ಏನರ ಎಮರ್ಜೆನ್ಸಿ ಸ್ಯಾಲ್ರಿ ಲೇಟ್ ಆಗಿದ್ರು ನಾವು ಓನರಿಗೆ ಕೇಳಿದ ತಕ್ಷಣ ಅವ್ರು ನಮ್ಗೆ ಅಡ್ವಾನ್ಸ್ ಕೊಡ್ತಿದ್ದರು ರೀ. ಇವಾಗ ಪ್ರಭಂಜನ ಬಂದಿದ ನಂತರ ಏನಾಗಿದೆ, ಭಾಳ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ರೀ ಸ್ಯಾಲ್ರಿದು. ಏನೇ ಕಷ್ಟ ಇದ್ದರೂ ಕೇಳಿದ್ರು ಅಡ್ವಾನ್ಸ್ನೂ ಸಿಗೋದಿಲ್ಲ ರೀ. ಆಮೇಲೆ ಸ್ಯಾಲ್ರಿನೂ ಪರ್ ಮಂತ್ ಆಗೋದಿಲ್ಲ ರೀ. ಇವಾಗ 3 ತಿಂಗಳು ಸ್ಯಾಲ್ರಿ ಆಗಿಲ್ಲ ರೀ. ಮೊನ್ನೆ 2 ಹಬ್ಬ ಹೋದವ್ರಿ, ಅವರೆಲ್ಲ ಎಷ್ಟು ಜನ ಹತ್ತು ರೀ ಸರ್ ಈ ಸ್ಯಾಲ್ರಿ ಇಲ್ಲ ಸಂಬಂಧ. ಓನರಿಗೆ ಕಾಲ್ ಮಾಡಿದ್ರೆ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ ರೀ ಅವರು. ಪ್ರತಿ ಇದೇ ಸಲ 2 ಸಲ 3 ಸಲ ನಾವು ಸ್ಟ್ರೈಕ್ ಮಾಡಿನೇ ಪೇಮೆಂಟ್ ತೊಗೋಬೇಕ್ರಿ. ಅಲ್ಲಿ ಸ್ಟ್ರೈಕ್ ಆಗೋವರೆಗೂ ನಮ್ಗೆ ಯಾರವರು ಪೇಮೆಂಟ್ ಕೊಡಂಗಿಲ್ಲ ರೀ ಸರ್.
PF ಕಟ್ಟಿಲ್ಲ, ಒಂದು ವರ್ಷ ಆಯಿತು. ಹಿಂಗಾಗಿ ಸ್ವಲ್ಪ ನಮಗೆ ನ್ಯಾಯ ಕೊಡಿ. ಲಾಸ್ಟ್ ಟೈಮು DC ಸಾಹೇಬ್ರಿಗೆ ಭೇಟಿಯಾಗಿ ಮನವಿ ಕೊಟ್ಟು ಹೋಗಿದ್ದೀವಿ, ಆದರೆ ನಮ್ಗೆ ಯಾರೂ ಸ್ಪಂದಿಸಿಲ್ಲ.
ರೆಸ್ಪಾನ್ಸ್ ಮಾಡಿಲ್ರಿ ಯಾರು ಬಂದು.
ಕಾರ್ಮಿಕ ಇಲಾಖೆನೂ ರೆಸ್ಪಾನ್ಸ್ ಮಾಡಿಲ್ಲ. ಅದಕ್ಕೆ ನಮಗೆ ನ್ಯಾಯ ಕೊಡಿಸಿ ಸರ್, ನಮ್ಮ ಕಡೆಯಿಂದ ಮನವಿ ಅದು.